ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಚಾತುರ್ಮಾಸದ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ದೇವಶಯನಿ ಏಕಾದಶಿ ದಿವಸ ನಮಗೆ ಚಾತುರ್ಮಾಸವು ಪ್ರಾರಂಭವಾಗುತ್ತದೆ. ಅಂದರೆ ಇಂದಿನ ದಿವಸ ಜುಲೈ ಆರನೇ ಆರನೇ ತಾರೀಕು ದೇವ ದೇವಶಯನ ಏಕಾದಶಿಯು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಂದಿನ ದಿವಸದಿಂದ ನಮಗೆ ಚಾತುರ್ಮಾಸವು ಪ್ರಾರಂಭವಾಗಿ ನಾಲ್ಕು ತಿಂಗಳವರೆಗೂ ನಮಗೆ ಚಾತುರ್ಮಾಸವಿರುತ್ತದೆ. ಅಂದರೆ ಈಗ ಆಷಾಢದಲ್ಲಿ ನಮಗೆ ಜುಲೈ ಆರನೇ ತಾರೀಕು ಪ್ರಾರಂಭವಾಗಿರುವಂಥದ್ದು ಆಷಾಢ, ಶ್ರಾವಣ, ಭಾದ್ರಪದ ಮತ್ತು ಕಾರ್ತಿಕ ಮಾಸದಲ್ಲಿ ನಮಗೆ ಅಂದರೆ ನವೆಂಬರ್ ಎರಡು ನಮಗೆ ಉತ್ಥಾನ ಏಕಾದಶಿ ಇರುತ್ತದೆ. ಅಲ್ಲಿಗೆ ನಮಗೆ ಈ ನಾಲ್ಕು ತಿಂಗಳುಗಳ ಕಾಲ ಇರುವಂಥ ಚಾತುರ್ಮಾಸವು ಕೊನೆಗೊಳ್ಳುತ್ತದೆ. ಈ ಚಾತುರ್ಮಾಸದಲ್ಲಿ ಏನಪ್ಪ ಅಂತಂದರೆ ಮಹಾವಿಷ್ಣುನು ನಾಲ್ಕು ತಿಂಗಳ ಕಾಲ ಯೋಗ ನಿದ್ರೆಗೆ ಜಾರುತ್ತಾರೆ. ಆ ಒಂದು ಸಮಯದಲ್ಲಿ ಶಿವನು ಬ್ರಹ್ಮಾಂಡವನ್ನು ನೋಡಿಕೊಳ್ಳುತ್ತಾರೆ ಅನ್ನೋ ಒಂದು ನಂಬಿಕೆ. ಹಾಗಾಗಿ ಆ ಸಮಯದಲ್ಲಿ ನಮಗೆ ಏನಪ್ಪ ಅಂತಂದರೆ ದೇವರುಗಳನ್ನು ಒಲಿಸಿಕೊಳ್ಳುವಂಥ ಶುಭ ಸಮಯ ಅಂತಲೇ ಹೇಳ್ಬೋದು. ಈ ಒಂದು ಸಮಯದಲ್ಲಿ ಶುಭ ಕಾರ್ಯಗಳನ್ನು ಹೆಚ್ಚಾಗಿ ಮಾಡೋದಿಲ್ಲ. ಅಂದರೆ ಶುಭ ಕಾರ್ಯಗಳಂದರೆ ನಿಮಗೆ ಗೊತ್ತಿರುವಂಥದ್ದೇ, ಮದುವೆ ಆಗಿರ್ಬೋದು, ಮಕ್ಕಳಿಗೆ ಕೂದಲು ತೆಗೆಸ್ಕೊಳ್ಳುವಂಥದ್ದಾಗಿರ್ಬೋದು, ಹೇರ್ ಕಟ್ ಮಾಡಿಸುವಂಥದ್ದಾಗಿರ್ಬೋದು, ಈ ರೀತಿಯಾಗಿ ಒಂದು ಒಳ್ಳೊಳ್ಳೆ ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡೋದಿಲ್ಲ. ಆದರೆ ದೇವರ ಪೂಜೆಗೆ ತುಂಬಾ ಪ್ರಾಮುಖ್ಯತೆ ಕೊಡ್ತೇವೆ. ದೇವರ ಪೂಜೆ, ದಾನ ಮಾಡುವಂಥದ್ದು, ಹೀಗೆ ತುಂಬ ವಿಚಾರಗಳಲ್ಲಿ ನಾವು ಒಂದು ಪ್ರಾಮುಖ್ಯತೆ ಕೊಡ್ತೇವೆ. ದೇವರ ವಿಚಾರ ಅಂತ ಬಂದಾಗ ನೀವು ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು, ಹಾಗೆ ಶಿವನ ಸಹಸ್ರನಾಮ ಮತ್ತು ಚಾಲೀಸನ್ನು ಹೇಳ್ಕೊಳ್ಳುವಂಥದ್ದು ತುಂಬ ಅಂದರೆ ತುಂಬಾ ಒಂದು ಶುಭ ಫಲ ಕೊಡುವಂಥದ್ದು. ನಿಮ್ಮ ಆಸೆ ಬೇಗನೆ ಈಡೇರ್ತಾ ಹೋಗುತ್ತದೆ. ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತದ್ದು ನೀವು ಪ್ರತಿನಿತ್ಯ ಹೇಳಿಕೊಳ್ಳುವಂಥದ್ದು. ಹಾಗೆಯೇ ಶಿವನ ಮಂತ್ರ ಅಂತ ಬಂದಾಗ ಓಂ ನಮಃ ಶಿವಾಯ ಅಂತೇಳಿ ನೀವು ಪ್ರತಿನಿತ್ಯ ಪಠಣೆ ಮಾಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ಕೂಡ ಈಡೇರ್ತಾ ಹೋಗುತ್ತದೆ. ಹಾಗೆ ಈ ಮಾಸದಲ್ಲಿ ನಾವು ಏನು ಮಾಡಬೇಕು, ಹಾಗೆ ಏನು ಮಾಡಬಾರ್ದು ಅನ್ನುವುದಾದರೆ, ಈ ಚಾತುರ್ಮಾಸ ಸಮಯದಲ್ಲಿ ನಾವು ದೇವರನ್ನು ಒಲಿಸಿಕೊಳ್ಳುವಂಥ ತುಂಬಾ ಪುಣ್ಯಕಾಲ ಅಂತಲೇ ಹೇಳ್ಬೋದು. ಈ ಸಮಯದಲ್ಲಿ ನಾವು ದೇವರ ಪೂಜೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ದೇವರ ಪೂಜೆ, ಪ್ರಾರ್ಥನೆ, ದಾನ, ಸತ್ಸಂಗ ಮುಂತಾದಂಥ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡೋದ್ರಿಂದ, ವ್ರತಗಳನ್ನು ನಾವು ಮಾಡೋದ್ರಿಂದ ನಾವು ಬೇಗನೆ ನಮ್ಮ ಆಸೆಗಳನ್ನ ಈಡೇರಿಸ್ಕೊಳ್ಬೋದು. ಈ ಒಂದು ಸಮಯದಲ್ಲಿ ಏನಪ್ಪ ಅಂತಂದರೆ ಚಾತುರ್ಮಾಸದಲ್ಲಿ ಬೇಗನೆ ಎದ್ದು ನಾವು ಸ್ನಾನ ಎಲ್ಲ ಮಾಡಿಕೊಂಡು ಸೂರ್ಯೋದಯಕ್ಕೂ ಮುಂಚಿತವಾಗಿ ಎದ್ದು ಸ್ನಾನ, ಏನೇನು ನಾವು ದಿನನಿತ್ಯ ಕಾರ್ಯಗಳು ಮಾಡ್ತೀವೋ ಎಲ್ಲವನ್ನು ಮುಗಿಸ್ಕೊಂಡು ಸೂರ್ಯದೇವನ ನಮಿಸ್ಬೇಕು, ಸೂರ್ಯದೇವನಿಗೆ ಅರ್ಘ್ಯವನ್ನು ಬಿಡಬೇಕು. ಹಾಗೆ ಆ ಸಮಯದಲ್ಲಿ ನಾವು ವಿಷ್ಣು, ಲಕ್ಷ್ಮೀದೇವಿ, ಆಮೇಲೆ ಶಿವನನ್ನು ಹೆಚ್ಚಾಗಿ ನಾವು ಪೂಜೆಯನ್ನು ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಈ ಚಾತುರ್ಮಾಸದ ಸಮಯದಲ್ಲಿ ದೇವಸ್ಥಾನಗಳಿಗೆ ಹೆಚ್ಚೆಚ್ಚು ಭೇಟಿ ಕೊಟ್ಟರೆ ತುಂಬಾ ಒಳ್ಳೆಯದು. ತೀರ್ಥಕ್ಷೇತ್ರಗಳಾಗಿರ್ಬೋದು, ನಮಗೆ ಇಷ್ಟ ದೇವರುಗಳಾಗಿರ್ಬೋದು, ನೀವೊಂದು ಹೆಚ್ಚೆಚ್ಚು ದೇವರ ದೇವಸ್ಥಾನಗಳಿಗೆ ಹೋಗಿ ಭೇಟಿ ಕೊಡುವಂಥದ್ದು, ಹಾಗೆ ದಾನ ಮಾಡುವುದು ತುಂಬಾ ಒಳ್ಳೆಯದು. ಈ ಸಮಯದಲ್ಲಿ ನಮಗೆ ಆಹಾರವನ್ನು ದಾನ ಮಾಡುವಂಥದ್ದು, ಬಟ್ಟೆ ದಾನ ಮಾಡುವಂಥದ್ದು, ಛತ್ರಿಯನ್ನು ದಾನ ಮಾಡುವಂಥದ್ದು, ಈಗ ಮಳೆಗಾಲ ಆಗಿರೋದ್ರಿಂದ ಬ್ಲ್ಯಾಂಕೆಟ್ಸು, ಈ ರೀತಿಯಾಗಿ ಒಬ್ಬ ಮನುಷ್ಯನಿಗೆ ನಮ್ಗೆ ಏನೆಲ್ಲ ಅವಶ್ಯಕತೆ ಇದೆಯೋ ಅವೆಲ್ಲ ವಸ್ತುಗಳನ್ನು ನಾವು ದಾನ ಮಾಡೋದ್ರಿಂದ ನಮ್ಮ ಕೋರಿಕೆ ಬೇಗನೆ ಈಡೇರ್ತಾ ಹೋಗುತ್ತದೆ. ಅಂದರೆ ನಮಗೆ ವಿಶೇಷವಾದ ಫಲ ಸಿಗ್ತಾ ಹೋಗುತ್ತದೆ. ಚಾತುರ್ಮಾಸದಲ್ಲಿ ವಿಷ್ಣು ಯೋಗ ನಿದ್ರೆಯಲ್ಲಿರೋದ್ರಿಂದ ಈ ಸಮಯದಲ್ಲಿ ನೀವೀಗಾಗಲೇ ಹೇಳ್ದಾಗೆ ಮದುವೆ, ಉಪನಯನ, ಗೃಹ ಪ್ರವೇಶದಂಥ ಒಂದು ಶುಭ ಕಾರ್ಯಗಳನ್ನು ನಿಷೇಧಿಸಲಾಗಿದೆ. ಆಮೇಲೆ ಯಾವ ಬಣ್ಣದ ಬಟ್ಟೆಯನ್ನು ಹಾಕಿಕೊಳ್ಳಲೇಬಾರದು ಅನ್ನುವುದಾದರೆ ಕಪ್ಪು ಮತ್ತು ನೀಲಿ ಬಣ್ಣದ ಬಟ್ಟೆಗಳನ್ನು ನಾವು ಆ ಒಂದು ಸಮಯದಲ್ಲಿ ಧರಿಸಲೇಬಾರದು. ಆದಷ್ಟು ನಾವು ಕೆಂಪು, ಹಸಿರು, ಹಳದಿ, ಕಿತ್ತಳೆ ಬಣ್ಣದ ಬಟ್ಟೆಗಳನ್ನು ಹೆಚ್ಚಾಗಿ ನಾವು ಧರಿಸುವುದು ತುಂಬಾನೇ ಒಂದು ಶುಭ ಅಂತಲೇ ಹೇಳ್ಬೋದು. ಈ ಚಾತುರ್ಮಾಸದ ಸಮಯದಲ್ಲಿ ಆದಷ್ಟು ಬೇರೆ ಬೇರೆಯವರಿಗೆ ಅಂದರೆ ಹೊರಗಿನವರಿಗೆ ನಾವು ನೋವಾಗದಂತೆ ಅಂದರೆ ನೋವಾಗುವಂತೆ ಮಾತಾಡಬಾರ್ದು. ಅವ್ರ ಹತ್ರನೂ ಕೂಡ ನಾವು ಏನನ್ನು ಅನಿಸ್ಕೊಳ್ಳೋದಕ್ಕೆ ಹೋಗಬಾರ್ದು. ಕೆಟ್ಟ ಪದಗಳನ್ನು ಬಳಸುವುದು, ಸುಳ್ಳು ಹೇಳುವುದು, ತಪ್ಪು ಕೆಲಸಗಳು ಮಾಡಬಾರ್ದು. ಈ ಒಂದು ಯಾವುದನ್ನು ಕೂಡ ನಾವು ಮಾಡೋದಕ್ಕೆ ಹೋಗಬಾರ್ದು. ಆದಷ್ಟು ಸಾತ್ವಿಕ ಜೀವನ ನಡೆಸಬೇಕು. ಆಮೇಲೆ ಚಾತುರ್ಮಾಸ ಯಾರೆಲ್ಲ ಆಚರಣೆ ಮಾಡ್ತಾರೋ ಆದಷ್ಟು ಬ್ರಹ್ಮಚಾರ್ಯ ಪಾಲನೆ ಮಾಡಬೇಕಾಗುತ್ತದೆ. ಯಾವ ಆಹಾರವನ್ನು ನಾವು ತೆಗೆದುಕೊಳ್ಳಲೇಬಾರದು ಅಂತಂದರೆ ಆದಷ್ಟು ಈರುಳ್ಳಿ, ಬೆಳ್ಳುಳ್ಳಿ, ಮಾಂಸಾಹಾರ ಸೇವನೆ ಮಾಡುವಂಥದ್ದು, ಮದ್ಯಪಾನ ಸೇವನೆ ಮಾಡುವಂಥದ್ದು ಇವೆಲ್ಲವನ್ನೂ ಕೂಡ ನಿಷೇಧಿಸಲಾಗಿದೆ. ಇವು ಯಾವುದನ್ನು ಕೂಡ ನಾವು ಚಾತುರ್ಮಾಸದಲ್ಲಿ ನಾವು ಉಪಯೋಗಿಸೋದಕ್ಕೆ ಬರೋದಿಲ್ಲ. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ ಈ ಚಾತುರ್ಮಾಸ ನಾಲ್ಕು ತಿಂಗಳುಗಳಲ್ವ, ಆ ನಾಲ್ಕು ತಿಂಗಳುಗಳಲ್ಲಿ ಒಂದೊಂದು ತಿಂಗಳಲ್ಲಿ ಒಂದೊಂದು ವಸ್ತುಗಳನ್ನು ಆದಷ್ಟು ತ್ಯಜಿಸಬೇಕಾಗುತ್ತದೆ. ಈಗ ಜುಲೈ ಆರು ದೇವಶಯನಿ ಏಕಾದಶಿಯಿಂದ ನಮಗೆ ಈ ಚಾತುರ್ಮಾಸ ಪ್ರಾರಂಭ ಅಲ್ವಾ, ಅಲ್ಲಿಂದ ಆಗಸ್ಟ್ ಎಂಟನೇ ತಾರೀಕುವರೆಗೂ ನಾವು ಆದಷ್ಟು ಗ್ರೀನ್ ಕಲರಲ್ಲಿರುವಂಥ ಬಣ್ಣದ್ದು ಅಂತ ಅಂದರೆ ಹಸಿರು ತರಕಾರಿಗಳು, ಈ ಸೊಪ್ಪುಗಳು ಈ ರೀತಿಯಾಗಿ ಸೇವನೆ ಮಾಡೋದಿಲ್ಲ. ಒಂದೊಂದು ತಿಂಗಳಲ್ಲಿ ಒಂದೊಂದು ವಸ್ತುಗಳನ್ನು ಬಿಡಬೇಕಾಗುತ್ತದೆ. ಹಾಗೆ ಆಗಸ್ಟ್ ಒಂಬತ್ತರಿಂದ ಸೆಪ್ಟೆಂಬರ್ ಆರರವರೆಗೂ ಮೊಸರನ್ನು ಬಿಡಬೇಕಾಗುತ್ತದೆ. ನಂತರದಲ್ಲಿ ಸೆಪ್ಟೆಂಬರ್ ಏಳರಿಂದ ಅಕ್ಟೋಬರ್ ಆರರವರೆಗೂ ಒಂದು ಹಾಲನ್ನು ಬಿಡಬೇಕಾಗುತ್ತದೆ. ಹಾಗೆ ಅಕ್ಟೋಬರ್ ಏಳರಿಂದ ನವೆಂಬರ್ ನಾಲ್ಕರವರೆಗೂ ನಮಗೆ ಉದ್ದಿನ ಬೇಳೆಯನ್ನು ಬಿಡಬೇಕಾಗುತ್ತದೆ. ಹಿಂಗೆ ಕೆಲವೊಂದು ವಸ್ತುಗಳನ್ನು ತ್ಯಜಿಸ್ತಾ ಹೋಗಬೇಕಾಗುತ್ತದೆ. ಆದಷ್ಟು ಸಾತ್ವಿಕ ಆಹಾರದಲ್ಲೇ ನಾವು ಇರುವುದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಒಂದು ದೇವಶಯನಿ ಏಕಾದಶಿಯಿಂದ ಕಾರ್ತಿಕ ಮಾಸದಲ್ಲಿ ಬರುವ ಉತ್ಥಾನ ಏಕಾದಶಿಯವರೆಗೂ ನಾಲ್ಕು ತಿಂಗಳುಗಳ ಕಾಲ ನಮಗೆ ಈ ಚಾತುರ್ಮಾಸವಿರುತ್ತದೆ. ಇದರಲ್ಲಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಪಾಲನೆ ಮಾಡಿ, ಒಂದು ಆದಷ್ಟು ವ್ರತಗಳನ್ನು ಪ್ರಾರಂಭ ಮಾಡಿ. ಈಗಾಗಲೇ ನಾವು ಆಷಾಢ ಮಾಸದಲ್ಲಿ ತುಂಬ ಪೂಜೆಗಳನ್ನ ಪ್ರಾರಂಭ ಮಾಡಿದ್ದೇವೆ. ಇನ್ನೇನು ನಮಗೆ ಶ್ರಾವಣ ಮಾಸ ಬರ್ತದೆ. ಶ್ರಾವಣ ಮಾಸಲ್ಲೂ ಅಷ್ಟೇ ತುಂಬ ವ್ರತ ಪೂಜೆಗಳಿರುತ್ತೆ. ಎಲ್ಲವನ್ನು ಕೂಡ ನಾವು ಮಾಡ್ತಾ ಹೋಗೋಣಂತೆ. ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಹಾಗೆಯೇ ಇವತ್ತಿನ ನಾನು ಕೊಟ್ಟಿರುವಂಥ ಮಾಹಿತಿಗಳು ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.